ನಮಸ್ತೆ, ನಾನು ನಿಮ್ಮ ಬೆಳಗಾವಿ ಬೆಡಗಿ ದೀಕ್ಷಾ ಪೂಜಾರಿ. ಸಮಸ್ತ ಎಲ್ಲ ಕರ್ನಾಟಕದ ಜನತೆಗೆ ನನ್ನ ನಮಸ್ಕಾರಗಳು. ನಾವು ಮೊನ್ನೆ ಒಂದು ಓ ಮನಸೆ ಮೌನವಾದೆ ಈ ಸಾಂಗ್ ರಿಲೀಸ್ ಮಾಡಿದ್ವಿ. ಸೊ ಶ್ಯಾಮ್ ಶೋ ಅವರ ಪ್ರೊಡಕ್ಷನ್ನಲ್ಲಿ ನಾವು ರಿಲೀಸ್ ಮಾಡಿದ್ವಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಪ್ರೀತಿ ನಮ್ಮ ಜೊತೆ ಇದೆ. ಸೊ ಅದರಿಂದ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. ಸೊ ಇಷ್ಟೇ 3-4 ದಿವಸದಲ್ಲಿ ಇಷ್ಟು ಪ್ರೀತಿ ತೋರಿಸಿದ್ರಿಂದ ಧನ್ಯವಾದ ತಮ್ಮೆಲ್ಲರಿಗೂ. ಮತ್ತೆ ಮುಂದೆ ನಾವು ಇದೇ ರೀತಿ ನಿಮ್ಮನ್ನ ಸಂತೋಷ ಪಡಿಸ್ತಾ ಇರ್ತೀವಿ. ಅಥವಾ ನಿಮ್ಮ ಬಹು ಅಂತಂದ್ರೆ ಬಹು ನಿರೀಕ್ಷಿತ ಆದ ಸ್ಮಾಲ್ ಮೂವೀಸ್ ಆಗಿರ್ಬೋದು, ಅಥವಾ ಆಲ್ಬಮ್ ಸಾಂಗ್ ಆಗಿರ್ಬೋದು, ಅಥವಾ ಬಹು ಭಾಷೆಗಳಲ್ಲಿ ರಿಲೀಸ್ ಆಗಿರ್ಬೋದು, ನಾವು ಮಾಡ್ತೀವಿ ಅಂತ ಹೇಳಿ ತಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇದೇ ತರ ಇರ್ಲಿ ಅಂತ ಹೇಳಿ ಎಲ್ಲರಿಗೂ ನಾನು ನಮಸ್ಕರಿಸ್ತೀನಿ.
ನಮಸ್ಕಾರ. ಈ ಕರ್ನಾಟಕದ ಎಲ್ಲ ಜನರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದರೆ ನಮ್ಮನ್ನು ಅಂದರೆ ಶ್ಯಾಮ್ ಶೋ ಏನು ಪ್ರೊಡಕ್ಷನ್ ಏನು ಬರ್ತಾ ಇದೆ, ಇದನ್ನ ಅತಿ ಕಡಿಮೆ ಸಮಯದಲ್ಲೇ ನಮ್ಮನ್ನೆಲ್ಲರೂ ಕೂಡ ನೀವು ಒಪ್ಕೊಂಡಿರಿ, ಆ ಪ್ರೀತಿಯಿಂದ ಪ್ರೋತ್ಸಾಹ ನೀಡ್ತಾ ಇದ್ದೀರಿ. ಹೀಗೆ ಒಳ್ಳೊಳ್ಳೆ ಅಂದರೆ ಮತ್ತೊಂದು ಅವಕಾಶ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀರಿ. ನಿಮಗೆಲ್ಲರೂ ಕೂಡ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ಯಾಕಂದರೆ ಈ ಓ ಮನಸೇ ನೀ ಮೌನವಾದೆ ಎಂಬ ಈ ಸಾಂಗನ್ನು ನೀವೆಲ್ಲರೂ ಕೂಡ ಬಹಳಷ್ಟು ಜನ ಭಾಳ ಒಪ್ಕೊಂಡಿದ್ದೀರಿ. ಆಮೇಲೆ ಇನ್ನೂ ಹಾಗೆ ಆಶೀರ್ವಾದ ಮಾಡ್ತಾ ಇದ್ದೀರಿ. ಇನ್ನಷ್ಟು ಮತ್ತಷ್ಟು ಆಶೀರ್ವಾದ ಮಾಡಿ ಮತ್ತೆ ಒಳ್ಳೆ ಒಳ್ಳೆ ಏನು ಮತ್ತೊಂದು ಪ್ರಾಜೆಕ್ಟ್ ಮಾಡಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡಿ. ಮತ್ತು ಕೇವಲ ಬರೀ 3-4 ದಿನಗಳಲ್ಲೇ 1000 ಸಬ್ಸ್ಕ್ರೈಬ್ ಆಗಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ನಮ್ಗೆ ಭಾಳ ಖುಷಿ ಅನ್ಸುತ್ತೆ. ಯಾಕಂದರೆ ಕೇವಲ 3-4 ದಿನಗಳೇ 1000 ಸಬ್ಸ್ಕ್ರೈಬ್ ನೀವು ನಮಗೆ ನೀಡಿದಿರಿ, ಜೊತೆಗೆ ವ್ಯೂವರ್ಸ್ ಕೂಡ ನೀಡಿದಿರಿ. ಹೀಗಾಗಿ ಇದನ್ನೆಲ್ಲವೂ ಕೂಡ ನೋಡಿದ್ರೆ ನಮ್ಗೆ ಭಾಳಷ್ಟು ಖುಷಿ ಅನಿಸುತ್ತೆ. ಮತ್ತು ಈ ಒಂದು ಅವಕಾಶ ಮಾಡಿಕೊಟ್ಟಂಥ ನಿರ್ಮಾಪಕರಿಗೆ ಮತ್ತು ನಿರ್ದೇಶಕರಿಗೂ ಕೂಡ ನಾನು ಸಾಕಷ್ಟು ಅಂದ್ರೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿರ್ಮಾಪಕರೇ ಆಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ನಮಗೊಂದು ಮತ್ತಷ್ಟು ಅಂದ್ರೆ ನಮ್ಮ ಕಡೆ ಏನೋ ತಪ್ಪಿದ್ರು ಕೂಡ ಎಲ್ಲ ಕೂಡ ಅದನ್ನ ತಿದ್ದಿ ತೀಡಿ ಒಳ್ಳೆಯ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ಶ್ಯಾಮ್ ಶೋ ಇಂದ ಮತ್ತಷ್ಟು ಪ್ರೊಡಕ್ಷನ್ ಬರ್ತಾವೆ, ಅವೆಲ್ಲವೂ ಕೂಡ ಹೀಗೆ ಆಶೀರ್ವಾದ ಮಾಡಿ, ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನಮಸ್ಕಾರ.